ದೇವತೆಗಳು ನಿಜವಾಗಿಯೂ ವಿಘ್ನವನ್ನು ಮಾಡುವುದೇ ಉದ್ದೇಶದಿಂದ ಮಾಡಿಬಿಟ್ಟರೆ ವಿಘ್ನವಾಗೇ ಆಗತ್ತೆ, ಆಗದೇ ಇರೋದಿಲ್ಲ. ಆದ್ದರಿಂದ ದೇವತೆಗಳನ್ನು ಆರಾಧನೆ ಮಾಡಿಯೇ ನಾವು ನಮ್ಮ ಸಾಧನೆಗಳನ್ನು ಮುಂದುವರಿಸಬೇಕು. ದೇವತೆಗಳು ಬೇಕಾದಷ್ಟು. ಒಬ್ಬರ ಭೇಟಿಗೆ ಹೋಗಿದ್ದೆ ನಾನು. ರೋಗ ಆಗಿತ್ತವರಿಗೆ, ಬಹಳ ದೊಡ್ಡ ರೋಗವಾಗಿತ್ತು. ಆ ರೋಗವಾದದ್ದಕ್ಕೆ ಸಾಯನ್ ಹಾಸ್ಪಿಟಲಲ್ಲಿ ಇದ್ದರು. ಇದ್ದಾಗ ಅವರ ಭೇಟಿಗೆ ಹೋಗಿದ್ದೆ. ಭೇಟಿಗೆ ಹೋದಾಗ ಆ ಗೃಹಸ್ಥ ಹೇಳಿದ ಮಾತೇನು ಗೊತ್ತೇನು? ನಾನು ಹೇಳಿದೆ ಅವರಿಗೆ, ನಿಮಗೆ ಇಂಥ ರಾಶಿ, ಇಂಥ ಶನಿಕಾಟ, ಶನಿಕಾಟ ಇದ್ದದ್ದರಿಂದ ನಿಮಗೆ ತೊಂದರೆ ಆಗಿದೆ ಅಂತ ನಾನು ಹೇಳಿದರೆ ಅವನೇನನ್ನಬೇಕು ಆ ಗೃಹಸ್ಥ? ಅವನಂತಾನೆ, ಶನಿ ಶನಿ ಎಲ್ಲಿ ಶನಿ, ಏನು ಶನಿ, ಆ ಶನಿಯನ್ನು ತುಳು ತುಳು ತುಳಿದು ಬರ್ತೀನಿ ನಾನು. <laughs> ಆ ಶನಿಯನ್ನು ನಾನು ತುಳಿತೇನೆ, ತುಳಿದ ಮೇಲೆ ಬರ್ತೇನೆ, ನನಗೇನಾಗುವುದಿಲ್ಲ, ಶನಿ ಅಲ್ಲ, ಶನಿ ಅಪ್ಪ ಏನು ಮಾಡುವುದಿಲ್ಲ. ಇಂಥ ಉನ್ಮತ್ತತನ ನನ್ನ ಕಿವಿಯಿಂದ ಕೇಳಿದ್ದೇನೆ, ನನ್ನ ಬಾಯಿಯಿಂದ ನಾನು ಹೇಳಿದ್ದೇನೆ ಅವನಿಗೆ. ಇಂಥ ಏನು ಹೇಳಬೇಕು ಗೊತ್ತಿಲ್ಲ, ನೀವೇ ತಿಳ್ಕೊಳ್ಳಿ, ಇರಲಿ. ಹಾಗಾಗಿ ದೇವತೆಗಳನ್ನು ಎಂದೆಂದಿಗೂ ಲೈಟಾಗಿ ತೆಗೆದುಕೊಳ್ಳತಕ್ಕದ್ದಲ್ಲ. ದೇವತೆಗಳು ಮಹಾ ಸಾಮರ್ಥ್ಯೋಪೇತರು. ಅವರ ವಿರೋಧವನ್ನು ಮಾಡಿದರೆ ನಮಗೆ ನಿಶ್ಚಿತವಾಗಿ ನಮಗೆ ಅಧಪಾತ, ಅಂಧಂತಮಸ್ಸಾಗತ್ತೆ. ಯಾಕೆ ಅಂದರೆ ಶ್ರೀಮದಾಚಾರ್ಯ ಹೇಳ್ತಾರೆ ಏಕಾದಶ ಸ್ಕಂದದಲ್ಲಿ, ಭಗವಂತನ ವಿರೋಧವನ್ನು ಮಾಡಿಸಿ ಬಿಡ್ತಾರೆ, ಪರಮಾತ್ಮನ ದ್ವೇಷವನ್ನು ಹುಟ್ಟಿಸಿ ಬಿಡ್ತಾರೆ, ಮನೋಭಿಮಾನಿಗಳವರೇ ಪರಮಾತ್ಮನ ದ್ವೇಷವನ್ನು ಮಾಡಿಸಿ ಅಂಧಂತಮಸ್ಸಿಗೆ ಸಾಧನ ಮಾಡಿಬಿಡ್ತಾರೆ. ಆದ್ದರಿಂದ ದೇವತೆಗಳ ಯಾರನ್ನೂ ವಿರೋಧ ಮಾಡತಕ್ಕದ್ದಲ್ಲ.